ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತಿಂದು ವಿಡಿಯೋ ಏನಂದರೆ, ನಾನು ಎಲ್ಲರ ಒಂದು ಡ್ರೀಮ್ ಇರೋ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಡ್ರೀಮ್ ಇರತ್ತೆ, ಅಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ಬೇಕು ಅಂತ. ಸೊ ನಾನು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ವಿಡಿಯೋ ಮಾಡೋಕ್ಕಾಗಿ ನಾನು ಮತ್ತೆ ನಂದೊಬ್ಬ ಫ್ರೆಂಡ್ ಇದ್ದಾನೆ, ತೀರ್ಥಹಳ್ಳಿ ಅವನು, ಆ, ಜಮೀರ್ ಅಂತ ಹೇಳಿ. ಸೊ ನಾವಿಬ್ರು ಹೋಗ್ತಾ ಇದ್ದೀವಿ. ಸೊ ಈಗ ನಾನು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬಸ್ ಒಂದು ಫಿಫ್ಟೀನ್ ಮಿನಿಟಲ್ಲಿ ಬರತ್ತೆ. ತುಂಬಾ ಬಿಸಿಲಂದ್ರೆ ತುಂಬಾ ಬಿಸಿಲಿದೆ, ನನಗೆ ಕಣ್ ಸಮೇತ ಬಿಡಕ್ ಆಗ್ತಾ ಇಲ್ಲ. ಆದ್ರೂ ವಿಡಿಯೋ ಮಾಡ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇರೋದಂತ ಹೇಳಿ ನೀವು ವಿಡಿಯೋ ನೋಡ್ತಾ ಇರಿ, ನಾನು ನಿಮಗೆ ತೋರಿಸ್ತೀನಿ, ಓಕೆನಾ?
ನೋಡಿ ಫ್ರೆಂಡ್ಸ್, ಬಸ್ ಬಂತು. ಬಸ್ಸಲ್ಲಿ ಈಗ ಕೂತಿದ್ದೀನಿ, ಹೋಗ್ತಾ ಇದ್ದೀವಿ ಈಗ. ಈಗ ಈ ಬಸ್ಸು ಸೀದಾ ಮೆಟ್ರೋ ಸ್ಟೇಷನಿಗೆ ಹೋಗುತ್ತೆ. ಮೆಟ್ರೋ ಸ್ಟೇಷನಿಗೆ ಹೋಗಿ ಮೆಟ್ರೋ ಇಂದ ಮತ್ತೊಂದು ಸ್ಟೇಷನಿಗೆ ಹೋಗಬೇಕು. ಮತ್ತೊಂದು ಸ್ಟೇಷನಿಂದ ಹೋಗಿ ಅಲ್ಲಿ ನಮ್ಮದು ನಾವು ಎಲ್ಲಿ ಹೋಗ್ತಿರೋದು ಆ ಪ್ಲೇಸ್ ನಮಗೆ ಸಿಗತ್ತೆ.
ಈಗ ನಾನು ಬಸ್ ಇಳ್ದು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಮೆಟ್ರೋ ಸ್ಟೇಷನ್ ಇಲ್ಲೇ ನನ್ನ ಎದುರುಗಡೆ ಇದೆ ನೋಡಿ, ಇದೇ ಮೆಟ್ರೋ ಸ್ಟೇಷನ್. ಸೊ ಇದರಲ್ಲಿ ಹೋಗೋಕ್ಕಿದೆ, ನನಗೆ ಒಂದು ಸ್ಟಾಪ್ ಇದೆ.
ಮೆಟ್ರೋಗೀಗ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ಮಿನಿಟಲ್ಲಿ ಬರುತ್ತಂತ ಇದೆ, ಈಗ ವೆಯ್ಟ್ ಮಾಡ್ತಾ ಇದ್ದೀನಿ. ಮೆಟ್ರೋ ಬಂತು, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಓಕೆ, ನಾನು ನಿಮಗೆ ಸಿಗ್ತೀನಿ ಎಲ್ಲಿ ನೆಕ್ಸ್ಟ್ ಸ್ಟೇಷನಲ್ಲಿ ಇಳ್ದು ಆಮೇಲೆ ಸಿಗ್ತೀನಿ, ಓಕೆನಾ? ಈಗ ನಾನು ಮೆಟ್ರೋಯಿಂದ ಹೊರಗೆ ಬಂದೆ. ಈಗ ನಿಮಗೆ ಹೇಳ್ತೀನಿ, ಓಕೆ. ನಾನೀಗ ಎಲ್ಲಿಗೆ ಹೋಗ್ತಾ ಇರೋದಂದರೆ ದುಬೈ ಮಾಲ್, ದುಬೈ ಮಾಲಿಂದ ಬುರ್ಜ್ ಖಲೀಫಾ. ಓಕೆ, ಈಗ ದುಬೈ ಮಾಲಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರು ನಡಿಬೇಕೇನೋ ಗೊತ್ತಿಲ್ಲ. ಸೊ ನಾವೀಗ ಹೋಗ್ತಾ ಇದೀವಿ.
ನಂದು ಫ್ರೆಂಡ್ ಅಂದೆ ಅಲ್ಲ, ಅವನು ಅಲ್ಲೇ ಇದ್ದಾನೆ, ಎಲ್ಲಂದ್ರೆ ಒಳಗಡೆ ಇದ್ದಾನೆ. ಅವನು ಸಿಕ್ಕಿದ ಮೇಲೆ ಇಬ್ರು ಒಟ್ಟಿಗೆ ಹೋಗ್ತೀವಿ. ಈಗ ನಾ ಇಲ್ಲಿ ಒಬ್ಬನೇ ಇದ್ದೀನಿ, ಹೋಗ್ತಾ ಇದ್ದೀವಿ, ನೋಡ್ತಾ ಇರಿ, ಓಕೆನಾ? ತುಂಬಾ ಅಂದ್ರೆ ತುಂಬಾ ನಡಿಬೇಕು ದುಬೈ ಮಾಲ್ ಒಳಗಡೆ.
ಫೈವ್ ಮಿನಿಟ್ ಆದಮೇಲೆ ದುಬೈ ಮಾಲ್ ಬಂತು. ಫೈವ್ ಮಿನಿಟ್ ಅಂದರೆ ಒಂದು ಟೂ ಕಿಲೋಮೀಟರ್ಸ್ ನಡೆಯೋಕ್ಕಿದೆ ಏನೋ ಮೋಸ್ಟ್ಲಿ. ನೋಡಿ, ಎಂಟರ್ ಆದೆ ಒಳಗಡೆ. ನನ್ನ ಫ್ರೆಂಡ್ ಎಲ್ಲಿದ್ದಾನಂತ ಇನ್ನೂ ನಂಗೆ ಸಿಕ್ಕಲಿಲ್ಲ, ಅವನಿಗೆ ಹುಡುಕ್ತಾ ಇದ್ದೀನಿ. ನಾನು ನಿಮಗೆ ಹೇಳಿದೆ ಅಲ್ಲ, ನಂದು ಫ್ರೆಂಡು ಸಿಗ್ಲಿಲ್ಲ ಇನ್ನು ಅಂತ. ಸೊ ನನ್ನ ಫ್ರೆಂಡು ಇಲ್ಲಿ ನೋಡಿ, ಇಲ್ಲಿದ್ದಾನೆ. ಅವನ ಲೊಕೇಶನ್ ನೋಡ್ತಾ ಇದ್ದಾನೆ. ನಾ ಅವನಿಗೆ ಲೊಕೇಶನ್ ಕಳಿಸಿದ್ದೀನಿ. ಸೊ ಅವ್ನು ನೋಡ್ತಾ ಇದ್ದಾನೆ ಇಲ್ಲಿ ನೋಡಿ. ಅವನಿಗೆ ನೋಡಿಲ್ಲ ನಾನು ಇನ್ನೂ.
ಏಯ್,
ಇವರೇ ನಮ್ಮ ತೀರ್ಥಹಳ್ಳಿಯ ಫ್ರೆಂಡ್ ಜಮೀರ್ದಾ.
ನೀ ಎവിടെന്നെ?
ಅವಡಿನ್ನಲ್ಲ. ಈಗ ನೋಡಿ ಎಷ್ಟು ದೊಡ್ಡ ಇದೆ ಅಂತ ಹೇಳಿ ದುಬೈ ಮಾಲ್. ಇಲ್ಲಿ ನಿಮಗೆ ಯಾವ ಬ್ರ್ಯಾಂಡ್ ಸಿಗಲ್ಲ ಅಂತ ಇಲ್ಲ, ಎಲ್ಲ ಬ್ರ್ಯಾಂಡ್ ಸಮೇತ ಸಿಗತ್ತೆ ನಿಮಗೆ. ನೋಡಿ, ತುಂಬಾ ಅಂದ್ರೆ ತುಂಬಾ ದೊಡ್ಡ ಇದೆ. ಅದೇ ನೋಡಿ, ಬೆಳ್ಳಿ ಗಿಳ್ಳಿ ಎಲ್ಲ ಇದೆ, ಚಿನ್ನ ಎಲ್ಲ ಓಪನ್ ಆಗಿ ಇಟ್ಟಿದ್ದಾರೆ.
ಓಪನ್ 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 ಆಗಿ.
ಸೊ ತುಂಬಾ ಟೂರಿಸ್ಟ್ ಇದ್ದಾರೆ ಇಲ್ಲಿ.
ಫ್ರೆಂಡ್ಸ್, ನನ್ನ ಫ್ರೆಂಡ್ ನಾನು ನಿಮ್ಗೆ ಹೇಳ್ದಲ್ಲ, ಜಮೀರ್ದ. ಜಮೀರ್ದ ಏನಾದ್ರು ಹೇಳಿ ನಮ್ಮ ವ್ಯೂವರ್ಸಿಗೆ.
ನಮ್ದೇನಿಲ್ಲ ಬೈ, ನಮಗೆಲ್ಲ ಸ್ವಲ್ಪ ನಾಚಿಕೆ ನಾಚಿಕೆ ಆಗಿದೆ ಸ್ವಲ್ಪ.
ಈಗ ನೋಡೋದು, ಈಗ ಎಲ್ಲ ಒಂದ್ ರೌಂಡ್ ಹೊಡೆದು ಆಮೇಲೆ ಫೈನಲ್ ನಾವು ಬುರ್ಜ್ ಖಲೀಫಾ ಹೋಗ್ಬೇಕಲ್ಲ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಮಾಲ್ ಒಳಗಡೆ ಇರೋದು ಅಕ್ವೇರಿಯಂ ಇದು. ಇಲ್ಲಿ ನಿಮಗೆ ಯಾವ್ಯಾವ ಮೀನ್ ಬೇಕೆಲ್ಲ ಸಿಗತ್ತೆ ನೋಡಿ. ಪಾಪ್ಲೆಟ್ ಇದೆ, ಬಂಗಡೆ ಇದೆ, ಮತ್ತೆ ಮತ್ತಿ ಇದೆ. ಇದು ನೋಡಿ ಯಾವ್ಯಾವ ಮೀನು ಅದ್ ನೀವು ಹೇಳಿ ಸ್ವಲ್ಪ.
ಹ್ಮ್
ಪಾಪ್ಲೆಟಾ? ಹಾ, ಇಲ್ಲಿ ನೋಡಿ, ಇದು ಪಾಪ್ಲೆಟ್ ಅಂತೆ. ಆಮೇಲೆ ಎಂತೆಂತ ಮೀನೆಲ್ಲ ಇದೆ ನೋಡಿ. ಶಾರ್ಕ್, ಶಾರ್ಕ್ ಎಲ್ಲಿದೆ? ಓ, ಅಲ್ಲಿ ನೋಡಿ, ಅಲ್ಲಿ ಶಾರ್ಕ್. ಇಲ್ಲಿ ನೋಡಿ, ತುಂಬಾ ಎಲ್ಲ ಇದೆ. ಇಲ್ಲಿ ಗಾಣ ಹಾಕಕ್ಕಾಗಿದ್ರೆ ಹಾಕ್ಬೋದಿತ್ತು, ಆದ್ರೆ ನಮಗ್ ಬಿಡಲ್ಲ ಗಾಣ ಹಾಕಕ್ಕೆ. ಈಗ ನಾನು ನಿಮ್ಗೆ ತೋರಿಸ್ದಲ್ಲ ಅಕ್ವೇರಿಯಂ, ಅದು ಮೇಲ್ಗಡೆ ನಾ ಫ್ಲೋರ್ ಇಂದ ತೋರಿಸಿದ್ದು.
ಓಕೆ
ಇಲ್ಲಿ ನೋಡಿ, ಕೆಳಗಡೆ ಫ್ಲೋರ್ ಅಲ್ಲಿ ನೋಡಿ, ತುಂಬಾ ಅಂದ್ರೆ ತುಂಬಾ ದೊಡ್ಡ ಇದೆ ಅಕ್ವೇರಿಯಂ. ಅಲ್ಲಿ ನೋಡಿ, ಈ ಮಾಲ್ ಅಲ್ಲಿ ಏನ್ ವಿಡಿಯೋ ಮಾಡ್ಬೇಕಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆ, ಇಷ್ಟು ದೊಡ್ಡ ಇದೆ, ಏನ್ ನಿಮಗೆ <laughs> ವಿಡಿಯೋ ಮಾಡಿ ತೋರಿಸ್ಬೇಕು ಏನು ಸಹ ನಂಗೆ ಗೊತ್ತಾಗ್ತಿಲ್ಲ.
ಜಮೀರ್ದ ಹೇಳಿ, ಎಂತಾದ್ರು ಏನ್ ವಿಡಿಯೋ ಮಾಡ್ಬೋದು ನಾವು?
ನಾವೆಲ್ಲ ಇವಾಗ ಸುತ್ತಬೇಕು. ಅವಾಗ ಸುತ್ತಿದ್ಮೇಲೆ ನಮಗೆ ಗೊತ್ತಾಗತ್ತೆ ಏನೇನಿದೆ ಇದಂತ. ನಾವು ನೋಡ್ಬೇಕು ಫಸ್ಟ್ ಏನಿದೆ ಅಂತ. ನಮಗೆ ಗೊತ್ತಿಲ್ಲ ಅಲ್ಲ, ಎಲ್ಲ ಇಂಗ್ಲೀಷಲ್ಲಿ ಬರ್ತಾರೆ.
ಗೊತ್ತಿಲ್ಲ ಅಲ್ಲ,
ನಮ್ಮೂರಲ್ಲೆಲ್ಲ ಕನ್ನಡ ಬೋರ್ಡ್ ಹಾಕಿರ್ತಾರೆ, ಕನ್ನಡ ಓದ್ಕೊಂಡು ಹೋಗ್ಬೋದು. ಏನ್ ಮಾಡೋದು ಗೊತ್ತಾಗಲ್ಲ ಮಾರ್ರೆ. ಛೆ.
ಈಗ ಅದೇ ಹೋಗ್ತಾ ಇದೀವಿ, ನೋಡೋಣ ಏನೇನ್ ಕಾಣಿಸುತ್ತೆ, ನಾವೆಲ್ಲ ವಿಡಿಯೋ ಮಾಡ್ತೀನಿ.
ಹ್ಮ್.
ಓಕೆ, ಈಗ ನಮಗೆ ನಮಾಜ್ ಮಾಡಕ್ಕೆ ಹೋಗ್ಬೇಕು. ಸೊ ನಾವು ದುಬೈ ಮಾಲಲ್ಲಿ ಮಸೀದಿ ಎಲ್ಲಿದೆ ಅಂತ ನಾವು ಹೆಂಗ್ ಹುಡ್ಕೋದಂದ್ರೆ ಇಲ್ಲಿ ಮ್ಯಾಪ್ ಇದೆ. ಸೊ ಈಗ ಮ್ಯಾಪ್ ಅಲ್ಲಿ ಹುಡ್ಕೋಣ. ಓಕೆ, ಹೋಮಿಗೆ ಹೋಗಿ ನೆಕ್ಸ್ಟ್ ಇಲ್ಲಿ ಪ್ರೇಯರ್ ರೂಮ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡೋದು, ಲೊಕೇಶನ್ ಸಿಕ್ತು. ಇಲ್ಲಿಂದ ರೈಟ್ ಹೋಗಿ, ಅಲ್ಲ ಲೆಫ್ಟ್ ಹೋಗಿ, ಲೆಫ್ಟ್ ಇಂದ ರೌಂಡ್ ಅಬೌಟ್ ಇಂದ ಲೆಫ್ಟ್ ಹೋಗಿ ಮತ್ತೆ ಲೆಫ್ಟ್ ಹೋಗ್ಬೇಕು. ಬನ್ನಿ ಹೋಗೋಣ.
ನೋಡಿ, ಫೈನಲಿ ನಮಗೆ ಸಿಕ್ಕಿದೆ. ನಾವು ಮ್ಯಾಪ್ ನೋಡ್ಕೊಂಡು ಮಸ್ಜಿದ್ ಹುಡ್ಕೊಂಡು ಬಂದ್ವಿ, ಅದು ಸಿಕ್ತು. ಓಕೆ, ನಾವು ನಮಾಜ್ ಮಾಡಿ ನಿಮಗೆ ಸಿಗ್ತೇವೆ, ಓಕೆನಾ?
ಈಗ ಇದೆ ಅಲ್ಲ, ನಾವು ನಿಮಗೆ ದುಬೈ ಮಾಲ್ ಅಲ್ಲಿರುವ ಜೋಗ್ ಫಾಲ್ಸ್ ತೋರಿಸ್ತೀವಿ. ನಮ್ದು ತೀರ್ಥ ಅಲ್ಲಿ ಅಲ್ಲ, ತೀರ್ಥಹಳ್ಳಿ ಅಂತ ಸಾಗರದಲ್ಲಿದೆ ಅಲ್ಲ, ಇಲ್ಲಿ ಈಗ ದುಬೈಯಲ್ಲೂ ಇದೆ, ನಿಮಗೆ ತೋರಿಸ್ತೀನಿ, ನೀವು ನೋಡಿ.
ಅದೇ ಅದೇ
ಓಕೆ,
ಇದು ರಾಜ, ಅದು ರಾಣಿ.
ಹಾ, ಇದು ಇಲ್ಲೊಂದು ರಾಜ ಇದೆ, ಇಲ್ಲೊಂದು ರಾಣಿ ಇದೆ, ಎರಡು ತೋರಿಸ್ತೀವಿ ನೋಡಿ.
ಹಾ,
ಓಕೆನಾ? ಇಲ್ಲಿ ನೋಡಿ,
ಇದು ರಾಣಿ ಮಚ.
ಇದು ರಾಣಿ ಅಲ್ಲ?
ಹಾ,
ಹಾ, ಇದು ರಾಣಿ ನೋಡಿ. ಇಲ್ಲೆಲ್ಲ ತುಂಬಾ ಜನ ಫೋಟೋ ಶೂಟ್ ಆಗ್ತಾ ಇದೆ. ಸೊ ನೋಡಿ,
ನೋಡಿ, ಇದು ರಾಜ, ಇದು ರಾಣಿ. ಇದು ಇವ್ರಿಟ್ಟಿರೋ ಹೆಸರಲ್ಲ, ನಮ್ದು ಜಮೀರ್ ಬಾಯ್ ಇಟ್ಟಿರೋ ಹೆಸರು.
ಹೌದು ಹೌದು.
ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು. ನೋಡಿ,
ಇವನು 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 ಇವನು.
ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಕೇಟಿಂಗ್. ಇದು ದುಬೈ ಮಾಲ್ ಒಳಗಡೆನೆ ಇರೋದು. ಎಲ್ಲರೂ ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೋಡಿ, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ ಅಂತ ಇಲ್ಲ, ಎಲ್ಲ ಸಹ ಸಿಗತ್ತೆ ನಿಮಗೆ ದುಬೈ ಮಾಲ್ ಒಳಗಡೆ. ಈಗ ನಾವು ಗ್ರೌಂಡ್ ಫ್ಲೋರ್ ಅಲ್ಲಿ ಇದೀವಿ. ದುಬೈ ಮಾಲ್ನ ಎಲ್ಲ ವಿಡಿಯೋ ನಂಗೆ ಕವರ್ ಮಾಡಕ್ ಆಗಿಲ್ಲ, ಎಲ್ಲದು ವಿಡಿಯೋ ಸಹ ಮಾಡಕ್ ಆಗಿಲ್ಲ, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ದೊಡ್ಡ ಇದೆ. ಸೊ ಅದಕ್ಕಾಗಿ ಆಲ್ಮೋಸ್ಟ್ ಸ್ವಲ್ಪ ಆದ್ರೂ ಮಾಡಿದೀನಿ.
ಇನ್ ಫ್ಯೂಚರ್ ಅಲ್ಲಿ ಫುಲ್ ವಿಡಿಯೋ ಮಾಡ್ತೀವಿ.
ಹಾ, ಸರಿ, ಓಕೆ, ಹಂಗೆ ಮಾಡ.
ಏನಂತ ಸಮೀರ್? ಇನ್ ಫ್ಯೂಚರ್ ಅಲ್ಲಿ ಫುಲ್ ವಿಡಿಯೋ ಮಾಡ್ತೀವಿ.
ಹ್ಮ್.
ಸೊ ಈಗ ನಾವು ಬುರ್ಜ್ ಖಲೀಫಾ ಹೋಗ್ತಾ ಇದೀವಿ. ಅದಕ್ಕಾಗಿ ಈ ವಿಡಿಯೋ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ ದುಬೈ ಮಾಲ್ನ. ಈಗ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ನಿಮಗೆ ನಾನು ಬುರ್ಜ್ ಖಲೀಫಾ ತೋರಿಸ್ತೀನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, bye.
Okay, bye.